ಹರೇ ಶ್ರೀನಿವಾಸ. ನಾನಿವತ್ತು ಶ್ರೀ ಮಹಿಪತಿದಾಸರು, ಕಾಖಂಡಕಿ ಶ್ರೀ ಮಹಿಪತಿದಾಸರು ರಚಿಸಿರುವಂತ ಒಂದು ಪದ್ಯದ ಅರ್ಥಾನುಸಂಧಾನವನ್ನ ಯಥಾಶಕ್ತಿ ಯಥಾಮತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಪುರುಷ ರೂಪತ್ರಯ ಪುರಾತನ ಪುರುಷ ಪುರುಷೋತ್ತಮ ಕ್ಷರಾಕ್ಷರ ಪುರುಷ ಪೂಜಿತ ಪಾದ ಪೂರ್ಣಾನಂದ ಜ್ಞಾನಮಯ ಪುರುಷ ಸೂಕ್ತ ಸುಮೇಯ ತತ್ತತ್ ಪುರುಷ ಹೃತ್ ಪುಷ್ಕರ ನಿಲಯ ಮಹಾಪುರುಷ ಅಜಾಂಟಾಂತರದಿ ಬಹಿರದಿ ವ್ಯಾಪ್ತ ನಿರ್ಲಿಪ್ತ. ಹರಿಕಥಾಮೃತ ಸಾರದ ವ್ಯಾಪ್ತಿ ಸಂಧಿಯೊಳಗ ಈ ಒಂದು ಪದ್ಯದೊಳಗ ಪುರುಷೋತ್ತಮ ನಾಮಕ ಭಗವಂತನನ್ನ ಸ್ಮರಣೆ ಮಾಡ್ತಾ ಜಗನ್ನಾಥದಾಸರು ತಿಳಿಸ್ತಾರ, ಭಗವಂತ ಸರ್ವೋತ್ತಮನಾಗಿದ್ದಾನ, ಜೀವರಲ್ಲಿ ಬ್ರಹ್ಮನಲ್ಲಿ ಬ್ರಹ್ಮಾಂಡದಲ್ಲಿ ಒಂದೊಂದು ರೂಪದಿಂದ ಇದ್ದು, ಹಾಗೆ ಪುರಾತನ ಪುರುಷ ಭಗವಂತ ಅನಾದಿ ಕಾಲದಿಂದ ಇದ್ದು ಪುರಾತನ ಪುರುಷ ಎನಿಸಿಕೊಂಡಾನ ಮತ್ತು ಎಲ್ಲರ ಹುತ್ಕಮಲದೊಳಗ ಬಿಂಬನಾಗಿ ಇದ್ದಾನ ಮತ್ತು ಬ್ರಹ್ಮಾಂಡದ ಒಳಗು ಹೊರಗು ವ್ಯಾಪ್ತನಾಗಿದ್ದಾನ ಅನು ಸಾರಾಂಶವನ್ನ ಈ ಪದ್ಯದೊಳಗ ನಮಗ ಜಗನ್ನಾಥದಾಸರು ತಿಳಿಸ್ಕೊಡ್ತಾರ. ಈ ಒಂದು ಪದ್ಯವನ್ನ ನಾ ಇಲ್ಲಿ ಯಾಕೆ ವಿಶೇಷವಾಗಿ ಹೇಳಲಿಕ್ಕೆ ಹೊರಟೀನಿ ಅಂದ್ರ, ಇದ್ರೊಳಗ ಪುರುಷೋತ್ತಮ ನಾಮಕ ಭಗವಂತನ ಸ್ಮರಣೆಯನ್ನ ಮಾಡ್ಯಾರ ಒಂದಾದ್ರ, ಇನ್ನೊಂದಂದ್ರ ಈಗ ನಾ ಹೇಳಿಕ್ಕೆ ಹೊರಟಿರುವಂತ ಮಹಿಪತಿ ದಾಸರ ಪದ್ಯ ಏನದಲ್ಲ, ಈ ಒಂದು ನುಡಿಗೆ ಅದು ಸಮನ್ವಯ ಆಗ್ತದ. ಮಹಿಪತಿ ದಾಸರು ಈ ಪದ್ಯದೊಳಗೂ ಕೂಡ ಭಗವಂತನ ಸರ್ವೋತ್ತಮತ್ವವನ್ನೇ ಅಲ್ಲಿ ದಾಸರು ತಿಳಿಸ್ಕೊಡ್ತಾರ. ಯಾಕಂದ್ರೆ ನಮ್ಮ ದ್ವೈತ ಸಿದ್ಧಾಂತದ ಮಹತ್ವವಾದ ತತ್ವ ಅಂದ್ರೆ ಅದು ಹರಿ ಸರ್ವೋತ್ತಮತ್ವ. ನಿಜವಾದ ಜ್ಞಾನ ಯಾವುದಂದ್ರೆ ಹರಿ ಸರ್ವೋತ್ತಮತ್ವ ಜ್ಞಾನವೇ ನಿಜವಾದ ಜ್ಞಾನ. ಆ ಒಂದು ತತ್ವವನ್ನ ನಮಗೆ ಮಹಿಪತಿ ದಾಸರು ನಮಗ ತಿಳಿಸ್ಕೊಡ್ತಾರ. ಆ ಒಂದು ಪದ್ಯವನ್ನ ನೋಡೋಣಂತ. ಈ ಒಂದು ಹರಿಕಥಾಂಸಾರ ನುಡಿಗೆ ಆ ಒಂದು ಹಾಡ ಹೆಂಗ ಅನ್ವಯ ಆಗ್ತದ, ಸಮನ್ವಯ ಆಗ್ತದ ಅನ್ನೋದನ್ನ ಅದು ವಿವರಣೆ ಒಳಗ ನಾನಿಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. Uttamottama daiva ನಿತ್ಯ ನೀನಿರಲಿಕ್ಕೆ ಮತ್ತನ್ಯ ದೈವ ನಾರಿಸಲಾತಕೆ. Uttamottama daiva ನಿತ್ಯ ನೀನಿರಲಿಕ್ಕೆ. ಸತ್ಯ ಸನಾತನವೆಂದು ಶ್ರುತಿ ಸಾರುತ್ತಿರಲಿಕ್ಕೆ ಚಿತ್ತ ಚಂಚಲವಾಗೋ ಸಂದೇಹವೇತಕೆ. ಎತ್ತ ನೋಡಿದರಾತ ಪ್ರತ್ಯಕ್ಷ ನೀನಿರಲು ಮತ್ತೆ ಆಹ್ವಾನವೇತಕೆ.
ವಿಸರ್ಜನ ವ್ಯಾತಕೆ. Uttamottama daiva ನಿತ್ಯ ನೀನಿರಲಿಕ್ಕೆ. ವಾಸವಾಗಿ ಎನ್ನಾತ್ಮದೊಳು ನೀನಿರಲು ದೇಶ ದೇಶವನೇ ಶೋಧಿಸುವುದಾತಕೆ. ವಾಸುದೇವನೆಯನ್ನ ಈಶನಾಗಿರಲಿಕ್ಕೆ ಸೋಶಿಲನೇಕ ವೇಷವ ದೋರುವುದಾತಕೆ. Uttamottama daiva ನಿತ್ಯ ನೀನಿರಲಿಕ್ಕೆ. ಭಾನುಕೋಟಿ ತೇಜ ಎನ್ನೊಡೆಯನಾಗಿರಲು ಬಿನುಗು ದೈವದ ಹಂಗು ತಾನಿನ್ನೊಂದೇತಕೆ. ಮನದ ಮಂಗಳಾಗಿ ಮಹಿಪತಿಗೆ ಭಾಸುತ್ತಿರಲಿಕ್ಕೆ ಅನುಭವಕ್ಕೆ ಅನುಮಾನ ಬಡುವುದಾತಕೆ. Uttamottama daiva ನಿತ್ಯ ನೀನಿರಲಿಕ್ಕೆ ಮತ್ತನ್ಯ ದೈವನಾರಿಸಲಾತಕೆ. Uttamottama daiva ನಿತ್ಯ ನೀನಿರಲಿಕ್ಕೆ. ಈ ಒಂದು ಪದ್ಯದೊಳಗೂ ಕೂಡ ಮಹಿಪತಿದಾಸರು ಹರಿ ಸರ್ವೋತ್ತಮತ್ವದ ಚಿಂತನೆಯನ್ನ ನಮ್ಗ ಕೊಡ್ತಾರ. ಇದೇಗ ಪುರುಷ ರೂಪತ್ರಯ ಪದ್ಯದೊಳಗ ನೋಡಿದೀವಿ ನಾವು, ಭಗವಂತ ಕ್ಷರಾಕ್ಷರ ಪುರುಷ ಪೂಜಿತ ಪಾದ ಅಂದ್ರ ಭಗವಂತ ದೇಹ ನಾಶ ಇರುವಂತವ್ರು ಹಾಗೂ ದೇಹ ನಾಶ ಇರದೇ ಇರ್ತಕ್ಕಂಥ ಲಕ್ಷ್ಮೀದೇವಿಯಿಂದ ಕೂಡ ಪೂಜಿಸಲ್ಪಡ್ತಾನಂತ. ಎಲ್ಲ ದೇವತೆಗಳಿಂದ ಅವ ಪೂಜಿಸಲ್ಪಡುವನಾಗಿದ್ದರಿಂದ ಅವೇನಾಗ್ಯಾನ ಭಗವಂತ ಸರ್ವೋತ್ತಮನಾಗ್ಯಾನ. ಆ ಒಂದು ಚಿಂತನೆಯನ್ನು ಇಲ್ಲಿ ಕೂಡ ನಮ್ಗೆ ದಾಸರು ಕೊಡ್ತಾರ. Uttamottama daiva ನಿತ್ಯ ನೀನಿರಲಿಕ್ಕೆ, ಎಲ್ಲರಿಗಿಂತ ಸರ್ವೋತ್ತಮನಾದ ಭಗವಂತ ನೀನೇ ಇರುವ ಹೊತ್ನ್ಯಾಗ ಮತ್ತ ಅನ್ನ ದೈವ ನಾರಿಸಲಾತಕ್ಕೆ ಅಂತ ಹೇಳ್ತಾರ. ಮತ್ ಉಳಿದ ದೇವತೆಗಳನ್ನ ಯಾಕೆ ಆರಿಸ್ಲೇಪ ಭಗವಂತ, ನೀನೇ ಸರ್ವೋತ್ತಮನಾಗಿ ಇರುವ ಹೊತ್ನ್ಯಾಗ ಅಂತ ಕೇಳ್ತಾರ. ಅಂದ್ರೆ ಇದ್ರೊಳಗ ದಾಸರು ನಮ್ಗೇನ ಅಂತಾರಪ್ಪ ಅಂದ್ರ, ಉಳಿದ ದೇವತೆಗಳನ್ನ ನಾವು ಪೂಜೆ ಮಾಡಬಾರ್ದೇನು, ಭಗವಂತನೇ ಸರ್ವೋತ್ತಮ, ಅವನ ಒಬ್ಬತನೇ ಪೂಜೆ ಮಾಡ್ಬೇಕುನು ಅಂತ ಹೇಳ್ತಾರ. ಅಂದ್ರ ಇಲ್ಲ, ಹಂಗ ಭಗವಂತ ಅವ್ರು ಹೇಳುವ ಒಂದು ತತ್ವ ಏನದ ಅಂತಂದ್ರ, ನಾವು ಯಾವುದೇ ದೇವತೆಗಳನ್ನ ಪೂಜೆ ಮಾಡಿದ್ರು ಕೂಡ ಅವರಲ್ಲಿ ನಾವು ಸರ್ವೋತ್ತಮತ್ವ ಚಿಂತನೆಯನ್ನ ಮಾಡಬಾರ್ದು. ಅವರೆಲ್ಲರೂ ಕೂಡ ಭಗವಂತನ ಪರಿವಾರ ದೇವತೆಗಳು, ಭಗವಂತನೇ ಸರ್ವೋತ್ತಮ, ಈ ಒಂದು ಚಿಂತನೆ ಇಟ್ಟುಕೊಂಡು ನೀವು ಪೂಜೆ ಮಾಡ್ರಿ ಅಂತ ಹೇಳ್ತಾರ. ಈಗ ಭಗವದ್ಗೀತೆದೊಳಗ ಕೃಷ್ಣನು ಹೇಳ್ತಾನ, ನೀವು ಯಾವುದೇ ದೇವತೆಗಳನ್ನ ಪೂಜೆ ಮಾಡಿದ್ರು ಕೂಡ ಅದು ಬಂದು ಸೇರುದು ನನ್ನನ್ನೇ ಅಂತ ಹೇಳ್ತಾರ ಅವರು.
ಹೇಳ್ತಾನೆ ಕೃಷ್ಣ ಭಗವದ್ಗೀತೆ ಒಳಗ. ಅದನ್ನೇ ಹರಿಕಥಾಂಸಾರದಾಗ ಜಗನ್ನಾಥದಾಸರು ಕೂಡ ಒಂದ್ ಕಡೆ ಹೇಳ್ತಾರ. ಪಾದಪಗಳ ಅಡಿಗರಿಯ ಸಲೀಲವು ತೋದು ಕೊಂಬುಗಳು ಉಬ್ಬಿ ಪುಷ್ಪ ಸ್ವಾದ ಫಲವೀವಂದದಲ್ಲಿ ಸರ್ವೇಶ್ವರನು ಜನರ ಆರಾಧನೆ ಕೈಗೊಂಡು ಬ್ರಹ್ಮ ಭವಾದಿಗಳ ನಾಮದಲ್ಲಿ ಫಲಗಳಿತ್ತಾದರಿಸುವನು ತನ್ನ ಮಹಿಮೆಯ ತೋರಗೊಡೋ ಜಗಕ್ಕೆ ಅಂತ ಹೇಳ್ತಾರ. ಅಂದ್ರ ನಾವು ಗಿಡದ ಬೇರೆಗ್ ನೀರ್ ಹಾಕ್ತಿವಿ. ಗಿಡದ ಬೇರೆಗ್ ನೀರ್ ಹಾಕಿದ್ರ ಅದು ಕೊಂಬುಗಳೊಳಗ ಎಲ್ಲಾ ಕಡೆ ನೀರ್ ತಲುಪಿ ಅದ್ರ ಮೂಲಕ ನಮಗೇನದ ಫಲ ಪುಷ್ಪಗಳು ಸಿಗುತ್ತಾವ. ಹಂಗ ಭಗವಂತ ಬ್ರಹ್ಮಾದಿಗಳಲ್ಲಿ ರುದ್ರಾದಿಗಳಲ್ಲಿ ನಿಂತು ನಮಗ ಅನುಗ್ರಹ ಮಾಡ್ತಾನ. ಆದ್ರೆ ತಾನೇ ಮಾಡಿನಂತ ತೋರಿಸ್ಕೊಳ್ಳೋದಿಲ್ಲ ಅಂತ ಭಗವಂತ. ಹಂಗ ನಾವ್ ಈಗ ರುದ್ರದೇವರ ಪೂಜೆಯನ್ನ ನಾವು ಮಾಡ್ತೀವಿ. ಆದ್ರೆ ನಮ್ಗೆ ಏನ್ ಅನುಸಂಧಾನ ಇರ್ಬೇಕಂದ್ರ ರುದ್ರಾಂತರ್ಗತ ಸಂಕರ್ಷಣ ನಾಮಕ ಭಗವಂತನ ಚಿಂತನೆ ಇರಬೇಕು. ನಾವು ರುದ್ರದೇವರ ಪೂಜೆಯನ್ನ ರುದ್ರಾಂತರ್ಗತ ಸಂಕರ್ಷಣನಿಗೆ ಸಮರ್ಪಣೆಯನ್ನ ಮಾಡಬೇಕು. ಆ ರುದ್ರದೇವರೊಳಗೆ ನಿಂತು ನಮಗ ವರಗಳನ್ನ ಕೊಡುವವನು ಯಾರಂದ್ರೆ ಭಗವಂತನೇ ವರಗಳನ್ನ ಕೊಡ್ತಾನ ನಮಗ. ಆ ಒಂದು ಚಿಂತನೆ ನಮಗ್ ಬೇಕು. ಯಾಕಂದ್ರೆ ರುದ್ರದೇವರು ಕೂಡ ಅವರು ಸ್ವತಂತ್ರರಲ್ಲ, ಅವರು ಭಗವಂತನ ಆಜ್ಞಾನುಸಾರವಾಗಿ ನಮಗ್ ಫಲಗಳನ್ನ ಕೊಡ್ತಿರ್ತಾರ. ಆ ಒಂದು ಚಿಂತನೆ ನಮಗ್ ಬೇಕು. ಈಗ ನಾವು ಗಣಪತಿ ಪೂಜೆಯನ್ನೇ ಮಾಡ್ತೀವಿ. ಗಣಪತಿ ಪೂಜೆ ಮಾಡಿದ್ರೆ ಗಣಪತಿ ನಮಗ ವರ ಕೊಟ್ಟ ಜಲ್ದಿ ಅಂತ ಅಂತೀವಿ ನಾವು. ಅದು ನಮಗಲ್ಲಿ ಅನುಸಂಧಾನ ಹೆಂಗಿರ್ಬೇಕಂದ್ರ ಗಣಪತಿ ಅಂತರ್ಗತ ವಿಶ್ವಂಭರ ನಾಮಕ ಭಗವಂತ ಇರ್ತಾನ, ಅವ ನಮಗ್ ವರಗಳನ್ನ ಕೊಡ್ತಾನ. ಗಣಪತಿ ಕೂಡ ಸ್ವತಂತ್ರನಲ್ಲ, ಭಗವಂತನ ಆಜ್ಞಾನುಸಾರವಾಗಿ ನಮಗ್ ಫಲಗಳನ್ನ ಕೊಡ್ತಾನ. ಅಲ್ಲ, ಗಣಪತಿ ಅಂತರ್ಗತ ವಿಶ್ವಂಭರ ನಾಮಕ ಭಗವಂತನಿಗೆ ನಾವು ಗಣಪತಿ ಪೂಜೆಯನ್ನ ಸಮರ್ಪಣೆಯನ್ನ ಮಾಡಿ ಅವನೇ ನಮಗ್ ವರಗಳನ್ನ ಕೊಡ್ತಾನ ಅನ್ನೋ ಅನುಸಂಧಾನ ನಮಗಿರ್ಬೇಕು. ಅಲ್ಲ, ಗಣಪತಿನೇ ಸರ್ವೋತ್ತಮ ಅನ್ನೋ ಚಿಂತನೆ ನಮಗ್ ಬರಬಾರ್ದು. ಈ ಒಂದು ತತ್ವವನ್ನು ನಮಗೆ ಮಹಿಪದಾಸರು ಈ ಪಲ್ಲವಿಯೊಳಗ ತಿಳಿಸ್ಕೊಡ್ತಾರ. ಅಂದ್ರೆ ಉಳಿದ ದೇವತೆಗಳನ್ನೆಲ್ಲರೂ ಕೂಡ ಪರಿವಾರ ದೇವತೆಗಳು, ಅವರೆಲ್ಲ ಭಗವಂತನ ಆಜ್ಞಾನುಸಾರವಾಗಿ ನಮಗ ಅನುಗ್ರಹ ಮಾಡ್ತಾರೆ ಅನ್ನೋ ಚಿಂತನೆ ಇಟ್ಟುಕೊಂಡು ನೀವು ಅವರವರನ್ನು ಪೂಜಿಸ್ರಿ, ಭಗವಂತನ ಸರ್ವೋತ್ತಮ ಅಂತ ತಿಳ್ಕೊಂಡು ಅನುಸಂಧಾನ ಇಟ್ಟುಕೋರಿ ಅಂತ ತಿಳ್ಕೊಂಡು ಇಲ್ಲ ಪಲ್ಲವಿಯೊಳಗ ನಮಗ ದಾಸರು ತಿಳಿಸ್ಕೊಡ್ತಾರ. ಮುಂದೆ ಮೊದ್ಲೇ ನುಡಿಯೊಳಗ ಹೇಳ್ತಾರ, ಸತ್ಯ ಸನಾತನವೆಂದು ಶ್ರುತಿ ಸಾರುತ್ತಿರಲಿಕ್ಕೆ ಚಿತ್ತ ಚಂಚಲವಾಗುವ ಸಂದೇಹ ವ್ಯಾತಕ್ಕೆ ಅಂತ ಹೇಳ್ತಾರ ಅವರು. ಇದೇಗಲ್ಲಿ ಹೇಳಿದ್ವಿ ಪುರುಷ ರೂಪತ್ರೆ ಪುರಾತನ ಪುರುಷ ಪುರುಷೋತ್ತಮ ಅಂತ. ಅಂದ್ರೆ ಪುರಾತನ ಪುರುಷ ಭಗವಂತ ಏನಿದಾನ, ಪುರಾತನ ಪುರುಷ ಅಂದ್ರೆ ಅನಾದಿಯಿಂದ ಇದ್ದಾನ ಭಗವಂತ. ಅವನಿಗೆ ಹುಟ್ಟು ಸಾವು ಆದಿ ಅಂತ ಯಾವುದೂ ಇಲ್ಲ. ಅದನ್ನೇ ಇಲ್ಲಿ ದಾಸರು ಹೇಳ್ತಾರ, ಸತ್ಯ ಸನಾತನವೆಂದು ಶ್ರುತಿ ಸಾರುತ್ತಿರಲಿಕ್ಕೆ. ಶ್ರುತಿಗಳು ಹೇಳ್ತಾವ, ವೇದಗಳು ಹೇಳ್ತಾವ, ಭಗವಂತ ಏನಿದ್ದಾನ ಅನಾದಿಯಿಂದ ಇದ್ದಾನ, ಅವನಿಗೆ ಹುಟ್ಟು ಸಾವು ಆದಿ ಅಂತ್ಯ ಮಧ್ಯ ಯಾವುದೂ ಇಲ್ಲ. ಅದಕ್ಕೆ ಹಿಂಗ ವೇದಗಳೇ ಸಾರುತ್ತಿರುವ ಹೊತ್ನಾಗ ನಾ ಮನಸ್ಸಿನೊಳಗೆ ಯಾಕೆ ಚಂಚಲ ಮಾಡ್ಕೊಳ್ಳಿ, ಸಂದೇಹ ಯಾಕೆ ಮಾಡ್ಕೋಬೇಕು, ಭಗವಂತ ಸರ್ವೋತ್ತಮ ಇದ್ದಾನ ಇಲ್ಲ ಅನ್ನೋ ಸಂದೇಹ ಬ್ಯಾಡ್ರಿ, ವೇದಗಳೇ ಹೇಳಲಿಕ್ಕತ್ತಾವ ಭಗವಂತ ಸರ್ವೋತ್ತಮ ಅಂತ ತಿಳ್ಕೊಂಡಲ್ಲೇ ದಾಸರು ಹೇಳ್ತಾರ. ಮುಂದ ಎತ್ತ ನೋಡಿರತ್ತ ಪ್ರತ್ಯಕ್ಷ ನೀ ದೋರಲಿಕ್ಕೆ ಮತ್ತೆ ಆಹ್ವಾನ ವಿಸರ್ಜನೆ ವ್ಯಾತಕ್ಕೆ ಅಂತ ಹೇಳ್ತಾರ. ಈಗ ನಾವು ಭಗವಂತ ಕೇವಲ ನಾವು ಪ್ರತಿಮೆಗಳನ್ನ ಪೂಜೆ ಮಾಡ್ತಿರ್ತೀವಿ, ಪ್ರತಿಮೆಗಳೊಳಗ ಮಾತ್ರ ಭಗವಂತ ಇದ್ದಾನ ಅಂತ ತಿಳ್ಕೊಂಡು ನಾವು ತಿಳ್ಕೊತೀವಿ. ಆದ್ರೆ ನಿಜವಾದ ಜ್ಞಾನಿಗಳ ಲಕ್ಷಣ ಏನಂದ್ರ ಅವ್ರೆಲ್ಲಾ ಕಡೆ ಭಗವಂತನನ್ನ ಕಾಣ್ತಾರಂತ. ಭಾಗವತದೊಳಗ ಒಂದ್ ಕಡೆ ಕೃಷ್ಣ ಉದ್ಧವ ಸಂವಾದದೊಳಗ ಉದ್ಧವ ಕೇಳ್ತಾನಂತ ಕೃಷ್ಣನಿಗೆ, ಅಲ್ಲ ಭಗವಂತ ಕೃಷ್ಣ, ಮತ್ತ ನಿಜವಾದ ಸಾಧಕರು ಜ್ಞಾನಿಗಳ ಲಕ್ಷಣ ಏನು ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನಂತ, ಯಾವಾಗ ಎಲ್ಲರೂ ಎಲ್ಲಾ ಕಡೆನೂ ಕೂಡ ನನ್ನನ್ನ ಕಾಣುವಂತ ಅವ್ರಿಗೆ ಬುದ್ಧಿ ಬರ್ತದೋ, ಅವ್ರು ಯಾವಾಗ ಎಲ್ಲಾ ಕಡೆ ನನ್ನನ್ನ ಕಾಣ್ತಾರೋ ಆವಾಗ ಅವ್ರು ನಿಜವಾದ ಸಾಧಕರಾಗ್ತಾರ ಅಂತ ಹೇಳ್ತಾರಂತ. ಹಂಗ ನಾವು ಪ್ರತಿಯೊಂದು ಕಡೆ ಕೂಡ ಭಗವಂತನ ಕಾಣಬೇಕು ಅಂತ ಹೇಳ್ತಾರ. ಅದು ನಮ್ಮಂತ ಸಾಮಾನ್ಯ ಜನರಿಗೆ ಅಷ್ಟು ಸಾಧ್ಯ ಇಲ್ಲ. ಆದ್ರೆ ಮಹಿಪತಿ ದಾಸರಂತ ಮಹಾನುಭಾವರು ಏನದ ಅವರೆಲ್ಲ ಕಡೆ ಕೂಡ ಭಗವಂತನ ಕಂಡಂತವ್ರು. ಅವ್ರ ಮೊಮ್ಮಕ್ಕಳು ಒಂದ ಪದ್ಯವನ್ನ ಬರೀತಾರ, ಅದ್ರೊಳಗೆ ಹೇಳ್ತಾರ ಅವ್ರು ಮಹಿಪತಿ ದಾಸರನ್ನು ಕುರಿತು, ಸಮಸ್ತರಲ್ಲಿ ನಿಜ ವಸ್ತು ಕಂಡವರ ಅಂತ ಹೇಳ್ತಾರ ಅವ್ರು. ಅವ್ರೆಲ್ಲಾರಲ್ಲಿ ಕೂಡ ಭಗವಂತನನ್ನ ಕಂಡವರು, ಶತ್ರುಗಳಲ್ಲಿ, ಮಿತ್ರರಲ್ಲಿ. ಅದೇ ಯಾಕ ಮತ್ತೀಗ ನಮ್ಮ ಸುತ್ತೆಲ್ಲ ಸಾಕಷ್ಟು ಪಂಚಭೂತಗಳವ, ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಮತ್ತು ಪಂಚ ತನ್ಮಾತ್ರಗಳು, ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ, ಈ ಪಂಚ ತನ್ಮಾತ್ರೊಳಗ ಭಗವಂತಿದ್ದಾನ. ಮತ್ತು ನಮ್ಮ ದೇಹದೊಳಗ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮತ್ತು ಕರ್ಮೇಂದ್ರಿಯಗಳು, ಪಾದ, ಪಾಣಿ, ಪಾದ, ಪಾಯು, ಉಪಸ್ಥ, ಇವುಗಳೊಳಗ ಕೂಡ ಭಗವಂತಿದ್ದಾನ. ಅಂದ್ರೆ ನಮ್ಮ ದೇಹದೊಳಗೆ ಎಲ್ಲಾ ಕಡೆ ಇದ್ದು ಭಗವಂತ ನಮ್ಮ ಕರ್ಮಗಳನ್ನ ಮಾಡಿಸ್ತಾನ. ಮತ್ತೆ ಸುತ್ತ ನಮ್ಮ ಎಲ್ಲಾ ಪಂಚಭೂತಗಳಲ್ಲಿ, ಪಂಚ ತನ್ಮಾತ್ರಗಳಲ್ಲಿ ಇದ್ದು ಭಗವಂತ ಇರ್ತಾನ. ಅಂದ್ರೆ ಸರ್ವತ್ರ ವ್ಯಾಪ್ತನಾಗ್ಯಾನ ಭಗವಂತ, ಅವನೆಲ್ಲಾ ಕಡೆ ಕಾಣ್ರಿ ಅಂತ ಹೇಳ್ತಾರ. ಅದನ್ನೇ ಒಂದ್ ಕಡೆ ಹರಿಕಥಾಂಸಾರದೊಳಗೆ ಹೇಳ್ತಾರ, ಸ್ಥಳ ಜಲಾದಿಗಳು ಜನಿಸುವ ಫಲಸು ಪುಷ್ಪಜ ಗಂಧ ರಸ ಶ್ರೀ ತುಳಸಿ ಮೊದಲಾದ ಅಖಿಲ ಪೂಜಾ ಸಾಧನ ಪದಾರ್ಥ ಹಲವು ಬಗೆಯಿಂದ ಅರ್ಪಿಸುತ್ತ ಬಾಂಬಳೆ ಜನಕಗೆ ನಿತ್ಯ ನಿತ್ಯದಿ ತಿಳಿಯುವುದು ಇದು ವ್ಯತಿರೇಕ ಪೂಜೆಗಳೆಂದು ಕೋವಿದರು ಅಂತ ಹೇಳ್ತಾರ. ಅಂದ್ರೆ ನಿಮ್ ಸುತ್ತಲೆಲ್ಲ ಏನು ಹೂವ, ಹಣ್ಣು ಎಲ್ಲಾ ಕಡೆ ಪರಿಸರದೊಳಗ ಆಗಿರ್ತದ, ಅವನ್ನೆಲ್ಲವನ್ನು ಕೂಡ ನೀವು ಭಗವಂತ ಸರ್ವತ್ರ ವ್ಯಾಪ್ತನಾದ ಭಗವಂತನಿಗೆ ಪೂಜೆ ಅಂತಿಕೊಂಡು ಸಮರ್ಪಣೆ ಮಾಡ್ರಿ, ಅದೆಲ್ಲ ವ್ಯತಿರೇಕ ಪೂಜೆಗಳು ಅಂತಿಕೊಂಡು ಹೇಳ್ತಾರಲ್ಲಿ. ಹಂಗೆ ಮಹಿಪತಿ ದಾಸರು ಏನ್ ಹೇಳ್ತಾರ, ಹಿಂಗೆಲ್ಲಾ ಕಡೆ ನೀ ವ್ಯಾಪ್ತನಾಗಿರುವ ಹೊತ್ನ್ಯಾಗ ನಿನ್ನ ಮತ್ತೆ ಈ ಪ್ರತಿಮೆಗೊಳಗ ಆಹ್ವಾನ ಮಾಡ್ಕೋಬೇಕು, ವಿಸರ್ಜನೆ ಮಾಡ್ಕೋ, ಇದೆಲ್ಲ ಯಾಕಪ್ಪ ಭಗವಂತ, ನೀನು ಎಲ್ಲಾ ಕಡೆ ಇದ್ದೆ ಅಂತ ತಿಳ್ಕೊಂಡಲ್ಲೇ ಸರ್ವತ್ರ ವ್ಯಾಪ್ತತ್ವ ಚಿಂತನೆಯನ್ನು ಕೂಡ ನಮ್ಗೆ ಮಹಿಪತಿ ದಾಸರು ನಮ್ಗ ತಿಳಿಸಿಕೊಡ್ತಾರ. ಮುಂದೆ ಎರಡನೇ ನುಡಿಯೊಳಗೆ ಹೇಳ್ತಾರ, ವಾಸವಾಗಿ ಎನ್ನ ಆತ್ಮದೊಳು ನೀನಿರಲಿಕ್ಕೆ ದೇಶ ದೇಶವನ್ನೇ ಶೋಧಿಸುವುದಾತಕ್ಕೆ ಅಂತ ಹೇಳ್ತಾರ. ಭಗವಂತ ನಮ್ಮ ಹೃದಯ ಕಮಲದೊಳಗೆ ಬಿಂಬನಾಗಿದ್ದಾನ. ಯಾಕಂದ್ರೆ ಬಿಂಬೋಪಾಸನೆ ಅನ್ನೋದು ಬಹಳ ಮಹತ್ವವಾದದ್ದು. ನಾವು ಬೇಕಾದ ಪ್ರತಿಮೆಗಳ ಪೂಜೆ ಮಾಡ್ತಿರ್ತೀವಿ, ಸಾಕಷ್ಟು ತಿರುಪತಿ, ಉಡುಪಿ ಎಲ್ಲಾ ದೇವಸ್ಥಾನಕ್ಕೂ ಹೋಗ್ತಿರ್ತೀವಿ. ಆದ್ರ ಆ ಮೂರ್ತಿಗಳೊಳಗ ನಮ್ಗೆ ಏನು ಚಿಂತನೆ ಬರ್ಬೇಕಂದ್ರ ಅದ್ರೊಳಗ ನಮ್ಮ ಬಿಂಬನಾಗೆ ಭಗವಂತ ಇದ್ದಾನ. ಆ ಬಿಂಬ ರೂಪಿಗೆ ಆ ತಿರುಪತಿ ವೆಂಕಟರಮಣ ಆತು, ಉಡುಪಿ ಕೃಷ್ಣ, ಯಾವುದೇ ದೇವಸ್ಥಾನದ ದೇವತೆಗಳು ಭಗವಂತನ ಪ್ರತಿಮೆಗಳಿರ್ಲಿ, ಅವೆಲ್ಲವೂ ಕೂಡ ನಮ್ಮ ಬಿಂಬಕ್ಕ ಅದಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ, ಬಿಂಬನೇ ಅಲ್ಲಿದ್ದಾನ ಅಂತ ಚಿಂತನೆ ನಮಗಿರ್ಬೇಕು. ಯಾಕ ಬಿಂಬೋಪಾಸನೆ ಬಹಳ ಮಹತ್ವವಾದದ್ದು. ಯಾಕ ನಮ್ಮೊಳಗ ಬಿಂಬನಾಗಿ ಭಗವಂತ ನಮ್ ಜೋಡಿ ಅನಾದಿಂದ ಇರ್ತಾನವ, ನಮಗೋಸ್ಕರನಾಗಿ ಭಗವಂತ ಬಿಂಬನಾಗಿ ಇರ್ತಾನ. ಅದಕ್ಕ ಬಿಂಬನ ಚಿಂತನೆ ಯಾವಾಗ್ಲೂ ಮಾಡ್ತಿರ್ಬೇಕು. ಅದಕ್ಕ ಅದನ್ನೇ ಇಲ್ಲಿ ದಾಸರು ಹೇಳ್ತಾರ, ನಾ ವಾಸವಾಗಿ ಎನ್ನ ಆತ್ಮದಲ್ಲೂ ನೀನಿರಲಿಕ್ಕೆ, ನನ್ನ ಬಿಂಬನಾಗೆ ನನ್ನೊಳಗಿರುವ ಹೊತ್ನ್ಯಾಗ ನಾ ದೇಶ ದೇಶ ಸುತ್ತಿ ನಿನ್ ಯಾಕೆ ಹುಡುಕಾಡ್ಲಿ ಅಂತ ಕೇಳ್ತಾರ ಅವ್ರು. ಯಾಕಂದ್ರ ಮಹಿಪತ್ ದಾಸರು ಅವ್ರು ಎಂದೂ ಕೂಡ ಎಲ್ಲೂ ಹೊರಗೆಲ್ಲೂ ಹೋಗಿಲ್ಲ ಅವರು. ಅದನ್ನೇ ಅವ್ರ ಮೊಮ್ಮಕ್ಕಳು ಕೂಡ ಒಂದು ಪದ್ಯದೊಳಗೆ ಹೇಳ್ತಾರ, ಎಂದೆಂದಿಗೂ ಹೊರಗ್ ಒಂದಿನ ಹೋಗದೆ ಮಂದಿರದೊಳಗ ಆನಂದದಲ್ಲಿ ಹರ ಅಂತ ಹೇಳ್ತಾರ ಅವ್ರು. ಯಾಕಂದ್ರೆ ಹೃದಯದೊಳಗೆ ಭಗವಂತನನ್ನು ಕಂಡು ಆನಂದವನ್ನು ಪಟ್ಟಿರ್ತಕ್ಕಂತ ಮಹಾನುಭಾವರು ಮಹಿಪತ್ ದಾಸರು. ಅದಕ್ಕ ಅವ್ರು ನಿನ್ನ ಕೊಳಗೆ ನಿನಗ್ ನೀ ಕಾಣ್ಲಿಕತ್ತಿಯಪ್ಪ ಭಗವಂತ, ನೀ ಎಲ್ಲಾ ಕಡೆ ನಿನ್ನ ಹುಡುಕ್ಯಾಡಿ ಯಾಕೆ ನಿನ್ನ ಹುಡುಕ್ಯಾಡ್ಲಿ ಅಂತ ಕೇಳ್ತಾರ ಅವ್ರು. ದೇಶ ದೇಶ ಸುತ್ತಿ ನೀನ್ ಯಾಕೆ ಹುಡುಕ್ಯಾಡ್ಲಿ ಅಂತ ಕೇಳ್ತಾರ ಅವ್ರು. ಅದಕ್ಕೆ ಹರಿಕಥಾಂಸಾರದ ಒಂದ್ ಕಡೆ ಹೇಳ್ತಾರ ಜಗನ್ನಾಥದಾಸರು, ಹಲವು ಕರ್ಮಗಳ ಮಾಡಿ ದೇಹ ಬಳಲಿಸದ ದಿನ ದಿನದಿ ಹೃದಯಾಮಲ ಸದನದಿ ವಿರಾಜಿಸು ಹರಿಮೂರ್ತಿಯನ್ನೇ ಭಜಿಸು, ತಿಳಿಯದಿ ಪೂಜಾ ಪ್ರಕರಣವ ಫಲ ಪುಷ್ಪಾಗ್ರೋದಕ ಶ್ರೀ ತುಳಸಿ ದಳ ವರ್ಪಿಸಲು ಒಪ್ಪನು ವಾಸುದೇವ ಸದಾ ಅಂತ ಹೇಳ್ತಾರ ಅವ್ರು. ನೀನು ನಿನ್ನ ಹೃದಯ ಇರ್ತಕ್ಕಂಥ ಬಿಂಬನಿಗೆ ನೀ ಪೂಜೆಯನ್ನ ಮಾಡ್ಲಾರ್ದನೆ ನೀ ಬೇಕಾದಷ್ಟು ಹೊರಗಿನ ಬೇಕಾದ ಕರ್ಮಗಳನ್ನ ಮಾಡು, ಬೇಕಾದ ನೀ ಹೂವ ಹಣ್ಣು ಬೇಕಾದ ಸಮರ್ಪಣೆ ಮಾಡು, ಅದನ್ನ ಭಗವಂತ ಸ್ವೀಕಾರ ಮಾಡುದಿಲ್ಲ ಅಂತ. ನಿನ್ನ ಹೃದಯ ಇರ್ತಕ್ಕಂಥ ಬಿಂಬನಿಗೆ ನೀ ಎಲ್ಲ ಸಮರ್ಪಣೆ ಮಾಡು, ಅದೇ ನಿನ್ನ ಮಹತ್ವದ ಸಾಧನೆ ಅಂತ ತಿಳಿಸ್ಕೊಡ್ತಾರ. ಮತ್ ಇನ್ನೊಂದು ಕಡೆ ಹೇಳ್ತಾರ ಅವರು, ದೇಶ ದೇಶ ಸುತ್ತಿ ದೇಹಾಯಾಸಗೊಳಿಸದೆ ಕಾಮ್ಯ ಕರ್ಮ ದುರಾಸೆಗಳು ಒಳಗಾಗದಲೆ ಬ್ರಹ್ಮಾದಕಳ ಚೇತನರು ಭೂ ಸಲಿಲ ಪಾವಕ ಸಮೀರ ಆಕಾಶ ಮೊದಲಾದ ಅಖಿಲ ತತ್ವವ ಪರೇಶ ಪರೇಶ ಅಧಿಷ್ಠಾನವೆಂದು ಅರ್ಚಿಸನವರತ ಅಂತ ಹೇಳ್ತಾರ ಅವರು. ಅಂದ್ರ ದೇಶ ದೇಶ ಸುತ್ತಿ ಎಷ್ಟೊಂದು ಆಯಾಸ ಪಟ್ಕೋತೀರಿ ನೀವೆಲ್ಲ, ಇದನ್ನೆಲ್ಲ ಮಾಡೋಕಿನ ನಿಮ್ ಸುತ್ತಲೆಲ್ಲಾನು ಭಗವಂತ ಇದ್ದಾನ. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಇವೆಲ್ಲವೂ ಕೂಡ ಭಗವಂತನ ಒಂದು ವಿಶೇಷವಾದ ಅಧಿಷ್ಠಾನದಲ್ಲೇ ಭಗವಂತನ ವಿಶೇಷವಾಗಿ ಒಂದು ರೂಪದಿಂದ ಇದ್ದಾನ. ಅವುಗಳನ್ನೇ ನೀವು ಪೂಜೆ ಮಾಡ್ರಿ, ಅಷ್ಟೆಲ್ಲ ಯಾಕೆ ಆಯಾಸ ಪಟ್ಕೋತೀರಿ, ಸರಳವಾದ ಮಾರ್ಗವನ್ನ ತಿಳಿಸ್ಕೊಡ್ತೀನಿ ಅಂತಿಕೊಂಡು ಜಗನ್ನಾಥದಾಸರು ತಿಳಿಸ್ಕೊಡ್ತಾರ. ಯಾಕಂದ್ರೆ ಜಗನ್ನಾಥದಾಸರಾಗ್ಲಿ ಮಹಿಪತ್ ದಾಸರಾಗ್ಲಿ ಅವರೆಲ್ಲ ಅಪರೋಕ್ಷ ಜ್ಞಾನಿಗಳು, ಎಲ್ಲಾ ಕಡೆ ಭಗವಂತನನ್ನ ಕಂಡಂತ ಮಹಾನುಭಾವರು. ಅದಕ್ಕ ಎಲ್ಲಾ ಕಡೆನೂ ನೀವು ಭಗವಂತನನ್ನ ಕಾಣೋ ಪ್ರಯತ್ನವನ್ನ ಮಾಡ್ರಿ ಅಂತಿಕೊಂಡು ನಮ್ಗ ಸಂದೇಶವನ್ನ ನಮಗಿಲ್ಲಿ ದಾಸರು ತಿಳಿಸಿಕೊಡ್ತಾರ. ಮತ್ ಹೇಳ್ತಾರ, ವಾಸುದೇವನ ಎನ್ನ ಈಶನಾಗಿರಲಿಕ್ಕೆ ಸೋಶಿಲ ಅನೇಕ ವೇಷವ ದೋರುವುದ್ಯಾತಕ್ಕೆ ಅಂತ ಹೇಳ್ತಾರ. ಭಗವಂತನೇ ನಮಗ್ ಈಶ. ಈ ಒಂದು ಚಿಂತನೆ ಯಾವಾಗ್ಲೂ ನಮ್ಮೊಳಗಿರ್ಬೇಕು. ಯಾಕಂದ್ರ ಎಲ್ಲಾ ಬ್ರಹ್ಮಾದಿ ಭಗವಂತನ ಗುಣಗಳ ಉಪಾಸನೆ ಮಾಡುವ ಹೊತ್ನ್ಯಾಗ ಅವ್ರವ್ರ ಯೋಗ್ಯತಾನುಸಾರವಾಗಿ ಭಗವಂತನ ಗುಣಗಳನ್ನು ಉಪಾಸನೆನೆ ಮಾಡ್ತಾರಂತ. ಈಗ ಬ್ರಹ್ಮಾದಿ ದೇವತೆಗಳೇನದ ಭಗವಂತನ ವಿಶೇಷವಾದ ಗುಣಗಳನ್ನು ಉಪಾಸನೆ ಮಾಡ್ತಾರ. ಆದ್ರೆ ನಮ್ಮಂತ ಸಾಮಾನ್ಯ ಮನುಷ್ಯರು ಭಗವಂತನ ಏನಂತ ಉಪಾಸನೆ ಮಾಡ್ಬೇಕಂದ್ರ, ಭಗವಂತ ನನ್ನ ಸ್ವಾಮಿ, ನನ್ನ ಆತ್ಮ, ನಾನು ಅವನಿಗೆ ದಾಸ, ಈ ಒಂದು ಚಿಂತನೆ ನಮ್ಮೊಳಗಿರ್ಬೇಕು.
ಮಮ ಸ್ವಾಮಿ ಹರಿ ನಿತ್ಯಂ ಸರ್ವಸ್ಯ ಪತಿರೇವಚ. ನನ್ನ ಸ್ವಾಮಿಯ ಎಲ್ಲಾರ್ಗೂ ಒಡೆಯ ಇದ್ದಾನ, ಅವನ ನನ್ನ ಸ್ವಾಮಿ, ನಾನು ಅವನ ದಾಸ. ಈ ಒಂದು ಚಿಂತನೆ ನಮ್ಮೊಳಗೆ ಯಾವಾಗ್ಲೂ ಇರಬೇಕು. ಅದನ್ನೇ ಇಲ್ಲ ದಾಸರು ಹೇಳ್ತಾರ, ವಾಸುದೇವನನ್ನ ಈಶನಾಗಿರಲಿಕ್ಕೆ ಅಂತ ಹೇಳ್ತಾರ. ನೀನೇ ನನ್ನ ಒಡೆಯನಾಗಿದ್ದಿ ಹೊತ್ನಾಗ ನಮ್ಮ ನಾನಾ ವೇಷ ತಟ್ಕೊಂಡು ಯಾಕೆ ಪರಿಶ್ರಮ ಪಡ್ಲಿ, ನಾನು ನೀನೇ ಒಳಗೆ ನಿಂತೆಲ್ಲ ಅನುಗ್ರಹ ಮಾಡ್ತಿ, ನನ್ನ ಒಡೆಯನಾಗಿದ್ದಿ, ನಾ ಎದಕ್ಕ ಕಷ್ಟ ಪಡ್ಲಿ ಅಂತ ಕೇಳ್ತಾರ ಅವರು. ಅದಕ್ಕೆ ಹರಿಕಥಾಂಸಾರದ ಇನ್ನೊಂದು ಕಡೆ ಪದ್ಯವನ್ನು ಹೇಳ್ತಾರ, ಕ್ಷುದಯ ಗೋಸುಗ ಪೋಗಿ ಕಾನನ ಬದರಿ ಫಲಗಳ ಅಪೇಕ್ಷೆಯಿಂದಲೇ ಪೊದೆಯೊಳಗೆ ಸಿಗಿಬಿದ್ದು ಬಾಯಿ ತೆರೆವನ ತೆರನಂತೆ ವಿಧಿಪಿತನ ಪೂಜಿಸದೆ ನಿನ್ನಯ ಉದರ ಗೋಸುಗ ಸಾಧುಲಿಂಗ ಪ್ರದರ್ಶಕರ ಆರಾಧಿಸುತ್ತ ಬಳಲದಿರು ಭವದೊಳಗೆ ಅಂತ ಹೇಳ್ತಾರ ಅವರು. ಹಸಿವಾಗ್ಯದ ಅಂತ ತಿಳ್ಕೊಂಡು ನಾವು ಅಡವಿ ಒಳಗ್ ಹೋಗಿ ಅಲ್ಲಿ ಹಣ್ಣು ಕಾಯಿಗೆ ಅಪೇಕ್ಷೆ ಪಟ್ಟು ಅಲ್ಲೆಲ್ಲ ಒಂದು ಮುಳ್ಳು ಪೊದ್ರಿ ಒಳಗ ನಾವು ಕೈ ಸಿಕ್ಕೊಂಡು ಕೂತಂಗ ನಾವ್ ಏನದ ಭಗವಂತನೇ ನಮಗ ಅವನು ಪೂಜಿಸ್ಲಾರ್ದನೆ ನಮ್ಮ ಹೊಟ್ಟಿ ಹಸಿವು ನೀಗು ಸಂಬಂಧ ಯಾರ್ಯಾರನೋ ದೇವತೆಗಳ ಯಾರ್ಯಾರು ಕಂಡ ಕಂಡವರನ್ನ ನಾವೆಲ್ಲ ಪೂಜೆ ಮಾಡ್ತಿರ್ತೀವಿ. ಯಾವ ನಾನಾ ವೇಷ ಹಾಕೊಂಡು ಈಗ ನಾನಾ ನಮ್ನಿ ನಾನೇ ದೇವ್ರು ಅಂತ ಹೇಳ್ಕೊಳ್ಳೋರು ನಾನಾ ನಮ್ನಿ ಹೊಂಟ್ ಬಿಟ್ಟಾರ ಈಗೆಲ್ಲ. ಅಂಥವ್ರನ್ನೆಲ್ಲ ನೀವು ಪೂಜೆ ಮಾಡಬೇಡ್ರಿ, ಭಗವಂತನ ಸರ್ವೋತ್ತಮ ಅಂತ ತಿಳ್ಕೊಂಡು ಅವನ ಪೂಜೆ ಮಾಡ್ರಿ, ಅವನೇ ನಿಮ್ಗೆ ಎಲ್ಲಾ ರೀತಿಯಿಂದ ಅನುಗ್ರಹ ಮಾಡ್ತಾನ. ಅದಕ್ಕೆ ಅಂತ ಉಳಿದವ್ರು ಎಲ್ಲೂ ಮೋಸ ಹೋಗ್ಬ್ಯಾಡ್ರಿ ಅಂತ ತಿಳ್ಕೊಂಡು ತತ್ವವನ್ನು ಕೂಡ ನಮಗ ಸಂದೇಶವನ್ನು ಕೂಡ ನಮ್ಗೆ ದಾಸರು ತಿಳಿಸಿಕೊಡ್ತಾರ. ಇಲ್ಲೊಂದು ಮೂರನೇ ನುಡಿಯೊಳಗೆ ಹೇಳ್ತಾರ, ಭಾನುಕೋಟಿ ತೇಜ ಎನ್ನೊಡೆಯನಾಗಿರಲು ಬಿನುಗು ದೈವದ ಹಂಗುತಾ ಇನ್ನೊಂದೇ ಆತಕ ಅಂತ ಹೇಳ್ತಾರ. ಭಗವಂತ ಸೂರ್ಯ ಕೋಟಿ ಸೂರ್ಯರ ಪ್ರಕಾಶ ಉಳ್ಳಂತ ಭಗವಂತನೇ ನನ್ನ ಒಡೆಯನಾಗಿದ್ದಾನ, ಅದಕ್ಕ ಉಳಿದ ದೇವತೆಗಳು ಹಂಗ ನನಗೆ ಯಾಕ ಅಂತ ಕೇಳ್ತಾರ ಅವ್ರು. ಅದಕ್ಕೆ ಇನ್ನ ಹರಿಕಥಾಂಸ ಅದಕ್ಕೊಂದು ನುಡಿಯನ್ನು ಹೇಳ್ತಾರ, ಸೂಸಿ ಬಹ ನದಿಯೊಳಗೆ ತನ್ನ ಸಾಹಸ ತೋರುವೆ ನೆನುತ ಜಲ ಕೆದುರೀಸಿದರೆ ಕೈ ಸೋತು ಮುಳುಗುವನು ಹರಿಯ ಬಿಟ್ಟವನು ಕ್ಲೇಶವೈದುವನಾದಿಯಲ್ಲಿ ಸರ್ವೇಶ ಕ್ಲಪ್ತಿಯ ಮಾಡಿದ ಬಿಟ್ಟಾಸೆಯಿಂದಲೇ ಅನ್ಯರ ಆರಾಧಿಸುವ ಮಾನವನು ಅಂತ ಹೇಳ್ತಾರ. ಅಂದ್ರೆ ಈಗ ಪ್ರವಾಹ ಇರ್ತದ, ನೀರಿನ ಪ್ರವಾಹ, ಅದ್ರೊಳಗ ನಾನು ಹೆಂಗಿದ್ರು ಈಸ್ ಬರ್ತದ ಬಿಡ ಅಂತ ಇಕ್ಕೊಂಡು ಪ್ರವಾಹಕ್ಕೆ ವಿರುದ್ಧವಾಗಿ ನಾವು ಈಸಾಡ್ಲಿಕ್ಕತ್ರ ಏನಾಗ್ತೀವಿ, ಮುಳುಗ್ ಹೋಗ್ಬಿಡ್ತೀವಿ. ಹಂಗ ಭಗವಂತ ನಮ್ಗ ಏನದ, ನನ್ನ ಪ್ರಾರಬ್ಧಕ್ಕೆ ಅನುಸಾರವಾಗಿ ನಮಗ ಭೋಗ ಭಾಗ್ಯಗಳನ್ನ ಕೊಟ್ಟಿರ್ತಾನ. ಆದ್ರ ನಮಗೇನದ, ನಾವು ದುರಾಶೆಯಿಂದ ನಮ್ಗೆ ಇನ್ನೂ ಹೆಚ್ಚಿನ ಬೇಕು, ಇನ್ನೂ ಹೆಚ್ಚಿನ ಬೇಕು ಅನ್ನೋ ಆಸೆ ಇಟ್ಕೊಂಡು ನಾವೇನ್ ಮಾಡ್ತೀವಿ, ಕಂಡ ಕಂಡ ದೇವತೆಗಳನ್ನೆಲ್ಲ ಕೂಡ ಅವರ ಸರ್ವೋತ್ತಮ, ಅವರೊಳಗೆ ಸರ್ವೋತ್ತಮ ಇದ್ದಾನ, ಅವನೇ ನಮ್ಗೆಲ್ಲಾ ಕೊಡ್ತಾನ ಅನ್ನೋ ಚಿಂತನೆ ಇಟ್ಕೊಂಡು ನಮ್ಗೆ ಉಳಿದ ದೇವತೆಗಳನ್ನ ಪೂಜೆ ಮಾಡ್ತೀವಿ. ಅದ್ ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡಿದ್ರ ಅದ ಪ್ರವಾಹಕ್ಕೆ ವಿರುದ್ಧ ಈಶಾಡ್ದಂಗ ಆಗ್ತದ. ಭಗವಂತ ನಿಮಗ್ ಕೊಟ್ಟಿದ್ದನ್ನ ಬಿಟ್ಟು ನೀವು ಹೆಚ್ಚಿನ ಅಪೇಕ್ಷೆ ಪಟ್ಟು ಉಳಿದ ದೇವತೆಗಳನ್ನ ನೀವು ಸರ್ವೋತ್ತಮ ಅಂತಿಕೊಂಡಲ್ಲೇ ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತಿಕೊಂಡಲ್ಲ ಸಂದೇಶವನ್ನ ನಮಗ ದಾಸರು ತಿಳಿಸ್ಕೊಡ್ತಾರ. ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರ, ಚತುರ್ವಿಧ ಪುರುಷಾರ್ಥ ರೂಪನು ಚತುರ ಮೂರ್ತ್ಯಾತ್ಮಕ ನೆರಳು ಮತ್ತಿತರ ಪುರುಷಾರ್ಥಗಳ ಬಯಸುವರೇನು ಬಲ್ಲವರು ಮತಿ ವಿಹೀನರು ಅಲ್ಪ ಸುಖ ಶಾಶ್ವತ ವಿದಂದನು ದನದಿ ಗಣಪತಿಯೇ ಮೊದಲಾದ ಅನ್ಯ ದೇವತೆಗಳನ್ನೇ ಭಜಿಸುವರು ಅಂತ ಹೇಳ್ತಾರೆ ಹರಿಕಥಾಂಸಾರದೊಳಗ.
ಅಂದ್ರ ಚತುರ್ವಿಧ ಪುರುಷಾರ್ಥ ರೂಪ ಭಗವಂತ ನಮಗ ಚತುರ್ವಿಧ ಪುರುಷಾರ್ಥಗಳನ್ನೇ ಕೊಡುವಂತ ಭಗವಂತನೇ ಇರುವ ಹೊತ್ನ್ಯಾಗ ಕೇವಲ ಲೌಕಿಕ ವಿಷಯಗಳ ನಮ್ಗ ಕ್ಷಣಕಾಲದ ಸುಖಕ್ಕೆ ಅಪೇಕ್ಷೆ ಪಟ್ಟು ಉಳಿದ ದೇವತೆಗಳನ್ನ ಕೂಡ ನೀವು ಸರ್ವೋತ್ತಮ ಅಂತಕೊಂಡು ಚಿಂತನೆ ಮಾಡ್ತಾ ಅವರನ್ನ ಪೂಜಿಸ್ಬೇಡ್ರಿ. ಅದಕ್ಕ ಭಗವಂತ ನಮ್ಗೆ ಏನು ಕೊಟ್ಟಿರ್ತಾನೋ ಅದೆಲ್ಲ ಭಗವಂತನ ನಮ್ಗ ಕೊಟ್ಟಿದ್ದು ಅವನ ಅನುಗ್ರಹ ಅಂತಿಕೊಂಡು ನೀವು ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾರ. ಇಟ್ಟಂಗೆ ಇರುವೇನೋ ಹರಿ ಅಂತ ತಿಕ್ಕೊಂಡು ಒಂದ್ ಕಡೆ ಶ್ರೀಪಾದರಾಜರು ಹೇಳ್ತಾರ. ಹಂಗ ಭಗವಂತ ನಮ್ಗೆ ಏನು ಕೊಟ್ಟಿರ್ತಾನೋ ಅದನ್ನೇ ನಾವು ಅವನ್ ಸ್ವೀಕಾರ ಮಾಡ್ಬೇಕು. ಅದನ್ನ ಬಿಟ್ಟು ನಾವು ಅದನ್ನ ಅವನ ವಿರುದ್ಧವಾಗಿ ನಾವು ಕೊಟ್ಟಿದ್ದಕ್ಕಿಂತ ಹೆಚ್ಚಿನ ಆಸೆ ಪಟ್ಟು ಉಳಿದ ದೇವತೆಗಳನ್ನ ನೀವು ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅವರನ್ನ ಸರ್ವೋತ್ತಮ ಅಂತ ತಿಳ್ಕೊಬೇಡ್ರಿ ಅಂತ ತಿಳ್ಕೊಂಡಲ್ಲಿ ದಾಸರು ನಮಗ ಒಂದು ಮತ್ತೊಂದು ಸಂದೇಶವನ್ನ ನಮಗ ಕೊಡ್ತಾರ. ಮತ್ತೆ ಕೊನೆಯ ಲೈನ್, ಕೊನೆಯ ಪದ್ಯದ ಸಾಲು ಒಳಗೆ ಹೇಳ್ತಾರ, ಮನದ ಮಂಗಳಾಗಿ ಮಹಿಪತಿಗೆ ಭಾಸುತ್ತಿರಲಿಕ್ಕೆ ಅನುಭವಕ್ಕೆ ಅನುಮಾನ ಪಡುವ ದ್ಯಾತಕ್ಕೆ ಅಂತ ಹೇಳ್ತಾರ. ನನಗ ಇಷ್ಟೆಲ್ಲ ನಾನು ಹೆಂಗ್ ಹೇಳಿಕತ್ತೀನಿ ಅಂದ್ರೆ ಇದೆಲ್ಲ ಅನುಭವಕ್ಕೆ ಬಂದಿದ್ದ ಅಂತ ಹೇಳ್ತಾರ ಅವ್ರು ಮಹಿಪತಿದಾಸರು. ಯಾಕಂದ್ರೆ ಅವರು ತಮ್ಮ ಯೋಗ ಸಾಧನೆ ಮೂಲಕ ಭಗವಂತನ ಸಾಕ್ಷಾತ್ಕರಿಸಿಕೊಂಡಿರ್ತಕ್ಕಂಥ ಮಹಾನುಭಾವರು ಮಹಿಪತಿದಾಸರು. ಅದಕ್ಕ ಮನದ ಮಂಗಳಾಗಿ ನನಗ ಮನಸ್ಸಿನೊಳಗಿರ್ತಕ್ಕಂಥ ಭಗವಂತನೇ ನನಗ ಇಷ್ಟೆಲ್ಲ ಅನುಭವಗಳನ್ನ ಕೊಟ್ಟಾನ, ಅದಕ್ಕ ಅನುಮಾನ ಯಾಕೆ ಪಡ್ಲಿ ಅಂತ ಕೇಳ್ತಾರ ಅವರು. ಭಗವಂತ ಸರ್ವೋತ್ತಮ ಇದ್ದಾನ ಅಂತಿಕೊಂಡು ಅನುಮಾನ ಪಡುದಿಲ್ಲ, ಭಗವಂತ ಸರ್ವತ್ರ ವ್ಯಾಪ್ತಿದ್ದಾನ ಅಂತಿಕೊಂಡು ನಾವು ಅನುಮಾನ ಪಡೋದಿಲ್ಲ. ಇದಕ್ಕೆಲ್ಲವೂ ಕೂಡ ಇದು ಶತಸಿದ್ಧ, ಇದೆಲ್ಲ ನಾನು ಅನುಭವಕ್ಕೆ ತಂದುಕೊಂಡಿದ್ದೀನಿ, ಇದೆಲ್ಲ ನಾನು ಅನುಭವಕ್ಕೆ ಬಂದ ವಿಷಯ ಅಂತಿಕೊಂಡಲ್ಲೇ ಮಹಿಪತಿದಾಸರು ಹೇಳ್ತಾರ. ಹಂಗ ನಾವು ಕೂಡ ಸರ್ವತ್ರದಲ್ಲಿ ಕೂಡ ಭಗವಂತನನ್ನ ಕಾಣುವಂತ ಪ್ರಯತ್ನವನ್ನ ನಾವು ಮಾಡಬೇಕು. ಮತ್ತು ವಿಶೇಷವಾಗಿ ನಮ್ಮ ಬಿಂಬ ಮೂರ್ತಿಯ ಉಪಾಸನ ನಮ್ಗೆ ಯಾವಾಗ್ಲೂ ಇರಬೇಕು. ನಾವ್ ಯಾವ್ದೇ ಒಂದ ಪೂಜೆಯನ್ನ ಮಾಡ್ಲಿ, ಒಂದ್ ಏನೇ ನಾವ್ ಒಂದ್ ಹಾಡ ಹಾಡ್ತೀವಿ ಅಂತ ತಿಳ್ಕೊಂಡ್ರು ಕೂಡ ನಾವ್ ಅದ್ರೊಳಗ ಹೆಂಗ ಸಮರ್ಪಣೆ ಮಾಡ್ಬೇಕಂದ್ರ ಅದ ಬಿಂಬ ಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣ ವಸ್ತು ಅಂತಾನೆ ನಾವು ಸಮರ್ಪಣೆ ಮಾಡ್ಬೇಕು. ಯಾಕಂದ್ರ ನಮ್ ಬಿಂಬ ಅನ್ನೋದು ಹೆಂಗದ ಅಂದ್ರ ನಮ್ಮ ಜೀವ ಅನಾದಿ, ನಮ್ದು ಸ್ವರೂಪ ಅನಾದಿ ಇರ್ತದ. ಯಾವಾಗ್ಲೂ ಅನಾದಿ ಕಾಲದಿಂದ ನಮ್ಮ ಜೊತೆ ಇರೋ ಅಂದ್ರ ಭಗವಂತನೇ ನಮ್ಮ ಬಿಂಬನಾಗಿ. ಅದಕ್ಕ ನಾವು ಎಲ್ಲವುಗಳನ್ನು ಕೂಡ ಬಿಂಬನಿಗೆ ನಮಗ ಸಮರ್ಪಣೆ ಮಾಡ್ಬೇಕು. ನಮ್ಗೆ ಯಾವಾಗ ರೀತಿ ನಮಗಳ ನಮ್ ಸದಾಕಾಲ ನಮ್ಮ ದೇಹದೊಳಗೆ ನಿಂತು, ನಮ್ಮ ಒಳಗು ಹೊರಗು ನಿಂತು ನಮ್ಮ ಅನುಗ್ರಹ ಮಾಡೋನು ನಮ್ಮ ಬಿಂಬನಾಗಿ ನಮ್ಮ ಭಗವಂತ ನನ್ನೊಳಗೆ ಇದ್ದಾನ. ಆ ಒಂದು ಚಿಂತನೆ ಯಾವಾಗ್ಲೂ ನಮ್ಮೊಳಗೆ ಇರಬೇಕು ಅನ್ನೋ ಅನುಸಂಧಾನವನ್ನು ನಮ್ಗ ದಾಸರು ಇಲ್ಲ ಮಹಿಪತಿ ದಾಸರು ನಮಗ ತಿಳಿಸಿಕೊಡ್ತಾರ. ಅದಕ್ಕೆ ಈ ಒಂದು ತತ್ವವನ್ನು ನಮ್ಗ ನಾವು ಕೂಡ ನಮ್ಮೊಳಗ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ಬೇಕು. ಆ ಒಂದು ಅನುಗ್ರಹ ನಾವೇ ಮಾಡ್ತೀವಿ ಅಂದ್ರೆ ನಮಗದು ಬರುದಿಲ್ಲ. ಅದಕ್ಕ ಭಗವಂತನೇ ಗುರುಗಳು, ವಾಯುದೇವರು ಮತ್ತ ಭಗವಂತ ನಮ್ಮೊಳಗೆ ನಿಂತು ಈ ಒಂದು ಅನುಸಂಧಾನವನ್ನ ನಮಗ ಕೊಡಬೇಕು. ಎಲ್ಲ ಕಡೆಯೂ ಕೂಡ ಭಗವಂತನ ಕಾಣುವನ್ನ ದೃಷ್ಟಿಯನ್ನ ಭಗವಂತನೇ ನಮಗೆ ಕರುಣಿಸ್ಬೇಕು. ಮತ್ತ ನಮ್ಮ ಬಿಂಬನ ಚಿಂತನೆ ಮಾಡುವಂತ ಬುದ್ಧಿಯನ್ನು ಕೂಡ ನಮಗೆ ಭಗವಂತ ನೀನೇ ಕರುಣಿಸು ಅಂತಿಕೊಂಡು ನಾವು ಭಗವಂತನಲ್ಲಿ ಅಧಿಕ ಮಾಸದಲ್ಲಿ ವಿಶೇಷವಾಗಿ ಪುರುಷೋತ್ತಮ ನಾಮಕ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಈ ಒಂದು ನನ್ನ ಅಲ್ಪ ಸೇವೆಯನ್ನ ನಾನು ಈ ದಿವಸ ನನ್ನ ಪತ್ಯಂತರ್ಗತ ಗುರುಗಳ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬ ಮೂರ್ತಿ ಅಭಿನ್ನ ಶ್ರೀ ಪುರುಷೋತ್ತಮ ನಾಮಕ ಅಭಿನ್ನ ಶ್ರೀ ಕೃಷ್ಣಾರ್ಪಣ ಮಸ್ತು ಈ ಒಂದು ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.